ಹಾಯ್ ಎಲ್ಲರಿಗೂ ನಮಸ್ಕಾರ. Asha Home Style Cooking Channel ಗೆ ಸ್ವಾಗತ. ಇವತ್ತಿನ ರೆಸಿಪಿಯಲ್ಲಿ bidiru kalale samber ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ಬಿದಿರು ಕಡಲೆನೆಲ್ಲ ಈ ರೀತಿ ಸಿಪ್ಪೆ ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಸಿಪ್ಪೆ ತೆಗೆದ್ಮೇಲೂ ಆ ಗ್ರೀನ್ ಕಲರ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಎರೆದು ಕ್ಲೀನ್ ಮಾಡ್ಕೊಂಡು ಅದಾದ್ಮೇಲೆ ಕಟ್ ಮಾಡ್ಕೋಬೇಕಾಗತ್ತೆ. ಇದನ್ನ ಇಲ್ಲಿ ನಾನ್ ಕ್ಲೀನ್ ಮಾಡ್ತಿಲ್ಲ, ನಮ್ಮಮ್ಮನ ಕೈಲಿ ಕ್ಲೀನ್ ಮಾಡಿಸ್ಕೊತಿದೀನಿ. ಯಾಕಂದ್ರೆ ನಮ್ಮನೇಲಿ ಸಣ್ಣ ಮಗು ಇರೋದ್ರಿಂದ ನಾನು ಅದನ್ನ ಮುಟ್ಟೋದಕ್ ಹೋಗ್ಲಿಲ್ಲ. ಆದಷ್ಟು ಸಣ್ಣ ಮಕ್ಳಿರೋರು ಇದನ್ನ ಕ್ಲೀನ್ ಮಾಡ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಅದ್ರ ಮೇಲೆ ಮುಳ್ ಮುಳ್ ತರ ಇರುತ್ತೆ. ಅದೆಲ್ಲ ನಾವು ಮುಟ್ಟಿದ್ರೆ, ಮಕ್ಳನ್ನ ಮುಟ್ಟಿದ್ರೆ ಮಕ್ಳಿಗೆ ಮೈಯೆಲ್ಲ ಕೆರೆತ ಬರುತ್ತೆ. ಹಾಗಾಗಿ ಅದನ್ನ ನನ್ ಕೈಯಲ್ಲಿ ಮುಟ್ಟಿಸ್ಲಿಲ್ಲ. ಸೊ ಈ ರೀತಿ ಇದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಒಂದ್ 10ರಿಂದ 12 ಸಲ ಇದನ್ನ ನೀಟಾಗಿ ವಾಶ್ ಮಾಡ್ಕೊಂಡಿದ್ದಾರೆ. ನಮ್ಮಮ್ಮ ಇದನ್ನ 2-3 ತರ ಕಟ್ ಮಾಡ್ತಾರೆ. ಈ ರೀತಿ ಸ್ಲೈಸ್ ಆಗಿ ಕಟ್ ಮಾಡಿದ್ದಾರೆ, ಮತ್ತೆ ತುಂಬಾ ಎಳೆದಿರೋ ಕಡೆ ಪೀಸ್ ಪೀಸ್ ತರ ಕಟ್ ಮಾಡ್ಕೊಂಡಿದ್ದಾರೆ. ಸಾಂಬಾರ್ ಮಾಡೋದಕ್ಕೆ ಇಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಒಂದ್ 3 ಸ್ಪೂನ್ ಕಡಲೆಬೇಳೆ, ಹಾಗೆ ಒಂದ್ 1/4 ಕಪ್ ಹೆಸರು ಬೇಳೆ, 1/4 ಕಪ್ ತೊಗರಿ ಬೇಳೆ, ಹಾಗೆ ಒಂದ್ 3 ಸ್ಪೂನ್ ನಷ್ಟು ಅವರೆ ಬೇಳೆ ತಗೊಂಡಿದ್ದೀನಿ. ಅವರೆ ಬೇಳೆ ಸ್ವಲ್ಪ ಕಡಿಮೆನೆ ತಗೊಳ್ಳಿ. ಹಾಗೆ ಒಂದ್ 1/4 ಕಪ್ ಅಷ್ಟು ಹಳಸಂದ್ರೆ ಕಾಳು ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದ್ ಅರ್ಧ ಕಪ್ ಅಷ್ಟು ಕಡಲೆಕಾಳು ತಗೊಂಡಿದ್ದೀನಿ. ಕಡಲೆಕಾಳನ್ನ ಸ್ವಲ್ಪ ಜಾಸ್ತಿ ತಗೊಳ್ಳಿ, ಈ ಬಿದಿರು ಕಡಲೆ ಸಾಂಬಾರಲ್ಲಿ ಅದೇ ತುಂಬಾ ಟೇಸ್ಟ್ ಕೊಡೋದು. ಒಂದ್ 1/4 ಕಪ್ ಅಷ್ಟು ರಾಜ್ಮಾ ತಗೊಂಡಿದ್ದೀನಿ. ಹಾಗೆ ಒಂದ್ 1/4 ಕಪ್ ಹೆಸರು ಕಾಳು, ಹಾಗೆ ಒಂದ್ 1/4 ಕಪ್ ಅಷ್ಟು ಮೈಸೂರ್ ಬೇಳೆ ತಗೊಂಡಿದ್ದೀನಿ. ಇದೆಲ್ಲ ಇದನ್ ಬಿಟ್ಟು ನೀವು ಬೇರೆ ಎಲ್ಲ ಕಾಳುಗಳನ್ನ ಸೇರಿಸ್ಕೋಬಹುದು. ನಾನಿಲ್ಲಿ ಇಷ್ಟ ಕಾಳು ತಗೊಂಡಿದ್ದೀನಿ. ಹಾಗೆ ಇವಾಗ ಏನೆಲ್ಲ ತರಕಾರಿಗಳು ತಗೊಂಡಿದ್ದೀನಿ ಅಂತ ನೋಡೋಣ. ಇಲ್ಲಿ ಬದ್ನೆಕಾಯಿ ತಗೊಂಡಿದ್ದೀನಿ 1 ಕಪ್ ಅಷ್ಟು. ನಾನಿಲ್ಲಿ ಬಿಳಿ ಬದ್ನೆಕಾಯಿ ತಗೊಂಡಿದ್ದೀನಿ, ವಾಂಗಿ ಬಾತ್ಗೆಲ್ಲ ಯೂಸ್ ಮಾಡ್ತಾರಲ್ಲ ಅದು. ತರಕಾರಿಗಳನ್ನೆಲ್ಲ ಆದಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಸಾಂಬಾರಲ್ಲಿ ತುಂಬಾ ದೊಡ್ಡ ದೊಡ್ಡದಾಗಿ ಪೀಸ್ ಮಾಡಿ ಹಾಕೊಂಡ್ರೆ ಸಾಂಬಾರಲ್ಲಿ ಚೆನ್ನಾಗಿ ಬೆರೆಯೋದಿಲ್ಲ. ಹಾಗಾಗಿ ಹಾಗೆ ಇಲ್ಲಿ ನಾನು 1 ಕಪ್ ಅಷ್ಟು ಆಲೂಗಡ್ಡೆ ತಗೊಂಡಿದ್ದೀನಿ. ಹಾಗೆ 1 ಕಪ್ ಹುರುಳಿಕಾಯಿ ತಗೊಂಡಿದ್ದೀನಿ. ಹಾಗೆ 1 ಕಪ್ನಷ್ಟು ಕ್ಯಾರೆಟ್ ತಗೊಂಡಿದ್ದೀನಿ. 1 ಕಪ್ ನೌಕಲ್ ತಗೊಂಡಿದ್ದೀನಿ. ನಾನಿಲ್ಲಿ ಇಷ್ಟೇ ತರಕಾರಿ ತಗೊಂಡಿರೋದು. ಇದನ್ ಬಿಟ್ಟು ನೀವು ಬೇರೆ ತರಕಾರಿ ಇದ್ರೆ ಅದನ್ನು ಸಹ ಹಾಕೋಬಹುದು. ಅದಾದ್ಮೇಲೆ ಈಗ ಮಸಾಲೆಗೆ ಏನೇನ್ ತಗೊಂಡಿದ್ದೀನಿ ಅಂತ ನೋಡೋಣ. ಒಂದ್ ಪೂರ್ತಿ ಅರ್ಧ ಹೋಳ್ನಷ್ಟು ಕಾಯಿ ತಗೊಂಡಿದ್ದೀನಿ, ತೆಂಗಿನಕಾಯಿ. ಹಾಗೆ ಒಂದ್ 2 ಈರುಳ್ಳಿ ತಗೊಂಡಿದ್ದೀನಿ, 2 ಗೆಡ್ಡೆ ಬೆಳ್ಳುಳ್ಳಿ, ಒಂದ್ 2 ಟೊಮ್ಯಾಟೊ ತಗೊಂಡಿದ್ದೀನಿ, ಸ್ವಲ್ಪ ಹುರ್ಗಡ್ಲೆ ತಗೊಂಡಿದ್ದೀನಿ, ಹಾಗೆ ಒಂದ್ ಇಡೀ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಹಾಗೆ ಅಡ್ಗೆಗೆ ಎಷ್ಟ್ ಬೇಕಾಗುತ್ತೋ ಅಷ್ಟು ಎಣ್ಣೆ ತಗೊಂಡಿದ್ದೀನಿ, ಒಂದ್ 2 ಇಂಚಷ್ಟು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲೊಂದ್ 3 ತರ ಸೊಪ್ಪು ತಗೊಂಡಿದ್ದೀನಿ. ಹರವೆ ಸೊಪ್ಪು 1 ಕಪ್ಪು, ಹಾಗೆ ನುಗ್ಗೆ ಸೊಪ್ಪು 1 ಕಪ್ಪು, ಸಬ್ಬಕ್ಕಿ ಸೊಪ್ಪು 1 ಕಪ್ ತಗೊಂಡಿದ್ದೀನಿ. ಇದನ್ ಬಿಟ್ಟು ಬೇರೆ ಸೊಪ್ಪಿದ್ರು ನೀವು ಬಳಸ್ಕೋಬಹುದು. ಆದಷ್ಟು ಪಾಲಕ್ ಸೊಪ್ಪನ್ನ ಹಾಕೊಡಕ್ ಹೋಗ್ಬೇಡಿ. ಹಾಗೆ ಇಲ್ಲಿ ನಾನು ಸ್ಪೈಸಸ್ ಎಲ್ಲ ಏನೇನ್ ತಗೊಂಡಿದ್ದೀನಿ ಅಂತ ತೋರಿಸ್ತಿದ್ದೀನಿ.
ಒಂದು 2-3 ಇಂಚಷ್ಟು ಚಕ್ಕೆ ತಗೊಂಡಿದ್ದೀನಿ. ಹಾಗೆ ಒಂದು 5-6 ಲವಂಗ, ಒಂದ್ 3 ಏಲಕ್ಕಿ ಕಾಯಿ ತಗೊಂಡಿದ್ದೀನಿ. ಒಂದ್ 2 ಸ್ಪೂನ್ನಷ್ಟು ಖಾರದ ಪುಡಿ ತಗೊಂಡಿದ್ದೀನಿ. ಒಂದ್ 4 ಸ್ಪೂನ್ನಷ್ಟು ಧನಿಯಾ ಪುಡಿ, ಒಂದ್ 1/4 ಸ್ಪೂನ್ ಅರಿಶಿನ ಪುಡಿ ತಗೊಂಡಿದ್ದೀನಿ. ಹಾಗೆ ಸಾಂಬಾರ್ ಪುಡಿ ಒಂದ್ 2 ಸ್ಪೂನ್, ಹಾಗೆ 1 ಸ್ಪೂನ್ನಷ್ಟು ಗರಂ ಮಸಾಲ ತಗೊಂಡಿದ್ದೀನಿ. ಈಗ ಒಂದ್ ಪ್ಯಾನ್ ಬಿಸಿಗಿಟ್ಟು ಒಂದ್ 2ರಿಂದ 3 ಸ್ಪೂನ್ ಎಣ್ಣೆ ಹಾಕೊಂಡು ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ ಹಾಕಿ ಒಂಚೂರ್ ಹಾಗೆ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಹಾಗೆ ಅದಕ್ಕೆ ಕಟ್ ಮಾಡಿರೋಂತ 2 ಈರುಳ್ಳಿ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ತುಂಬಾ ಕೆಂಪಗಾಗೋವರೆಗೂ ಕಾಯೋದೇನು ಬೇಡ, ಇಷ್ಟು ಫ್ರೈ ಆದ್ರೆ ಸಾಕು. ಅದಕ್ಕೆ ನಾನೀಗ ಬೆಳ್ಳುಳ್ಳಿ, ಶುಂಠಿ ಹಾಗೆ ಹುರ್ಗಡ್ಲೆ ಇದನ್ನೆಲ್ಲ ಸೇರಿಸ್ಕೊಂಡು ಒಂದ್ಸಲಿ ನೀಟಾಗಿ ಒಂದ್ 2 ನಿಮಿಷ ಫ್ರೈ ಮಾಡ್ಕೋತಿದ್ದೀನಿ. ಹಾಗೆ ತಗೊಂಡಿರೋ ಸ್ಪೈಸಸ್ನೆಲ್ಲ ಹಾಕಿ ಒಂದ್ಸಲಿ ನೀಟಾಗಿ ಮಿಕ್ಸ್ ಕೊಟ್ಟು ಒಂದ್ ನಿಮಿಷ ಫ್ರೈ ಮಾಡ್ಕೋತಿದ್ದೀನಿ. ತುಂಬಾ ಹೊತ್ತು ನಾವು ಸ್ಪೈಸಸ್ ಎಲ್ಲ ಹಾಕಿದ್ಮೇಲೆ ಹುರಿಯೋದಕ್ಕೆ ಹೋಗ್ಬಾರ್ದು, ಮಸಾಲೆ ಕಹಿ ಬಂದ್ಬಿಡುತ್ತೆ. ಹಾಗಾಗಿ ಈಗ ಒಂದೆರಡು ಟೊಮ್ಯಾಟೊ ತಗೊಂಡಿದ್ದೆ, ಅದನ್ನು ಹಾಕಿ ಫ್ರೈ ಮಾಡ್ಕೋತಿದ್ದೀನಿ. ನಾನು ಇಲ್ಲೆಲ್ಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತಗೊಂಡಿದ್ದೀನಿ, ಯಾಕಂದ್ರೆ ನಾನು ಜಾಸ್ತಿ ಸಾಂಬಾರ್ ಮಾಡ್ತಿದ್ದೀನಿ. ಹಾಗಾಗಿ ನೀವು ಸ್ವಲ್ಪ ಮಾಡೋದಿದ್ರೆ ನೋಡಿ ಹಾಕೊಳ್ಳಿ ಕ್ವಾಂಟಿಟಿನ. ನೆಕ್ಸ್ಟ್ ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಕಾಯಿ, ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ನೀರ್ ಹಾಕೊಂಡು ಅದನ್ನ ನೀಟಾಗಿ ರುಬ್ಕೋತಿದ್ದೀನಿ. ಹಾಗೆ ಇಲ್ಲಿ ಹುರಿದಿರೋ ಅಂತ ಮಸಾಲೆ ಎಲ್ಲ ತಣ್ಣಗಾಗಿದೆ, ಅದನ್ನು ಸಹ ಸೇರಿಸ್ಕೊಂಡು ಈ ರೀತಿ ನೀಟಾಗಿ ರುಬ್ಬಿ ತೆಗ್ದಿಟ್ಕೊಂಡಿದ್ದೀನಿ. ಈಗ ಸಾಂಬಾರ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದ್ಲಿಗೆ ಇಲ್ಲಿ ನಾನು ತಗೊಂಡಿರೋ ಕಾಳುಗಳನ್ನೆಲ್ಲ ಒಂದ್ ಬಟ್ಲಿಗೆ ಹಾಕೊಂಡು ಅದನ್ನ ಮೊದ್ಲು ಒಂದ್ 2 ಸಲ ನೀಟಾಗಿ ವಾಶ್ ಮಾಡ್ಕೊತಿದ್ದೀನಿ. ನಾವಿಲ್ಲಿ ಕಾಳು, ಬೇಳೆ ಹಾಗೆ ತರಕಾರಿ, ಸೊಪ್ಪು ಇದನ್ನೆಲ್ಲ ಹಾಕೋದ್ರಿಂದ ಈ ಸಾಂಬಾರ್ ತುಂಬಾ ಒಳ್ಳೇದು ಹೆಲ್ತಿಗೆ. ಹಾಗಾಗಿ ವರ್ಷಕ್ಕೆ ಒಂದ್ಸಲಿ ಆದ್ರೂ ಇದನ್ನ ಮಾಡ್ಕೊಂಡ್ ತಿನ್ನಿ. ವರ್ಷಕ್ಕೆ ಒಂದ್ಸಲಿ ಆದ್ರೂ ಇದನ್ನ ತಿನ್ನೋದ್ರಿಂದ ಕಿಡ್ನಿ ಸ್ಟೋನ್ಸ್ ಆಗಿದ್ರೆ ಅದು ಸಹ ಕರ್ಗೋಗುತ್ತೆ, ಹಾಗೆ ಹೊಟ್ಟೆ ಕ್ಲೀನ್ ಮಾಡುತ್ತೆ ಇದು. ಅಷ್ಟು ಒಳ್ಳೇದು ಇದು ಬಿದಿರು ಕಡಲೆ. ಹಾಗಾಗಿ ಇದು ವರ್ಷಕ್ಕೆ ಒಂದ್ಸಲಿನೇ ಸಿಗೋದು, ಆವಾಗ ಸಿಕ್ಕಾಗ ಮಾಡ್ಕೊಂಡ್ ತಿನ್ನಿ ಎಲ್ಲಾರುನು. ಈಗ ನಾನಿಲ್ಲಿ ಒಂದ್ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೊಂಡು ತೊಳ್ದಿರೋ ಅಂತ ಎಲ್ಲಾ ಕಾಳುಗಳನ್ನ ಹಾಗೆ ತರಕಾರಿ, ಬಿದಿರು ಕಡಲೆ ಇದನ್ನೆಲ್ಲ ಸೇರಿಸ್ಕೊತಿದೀನಿ. ಆದಷ್ಟು ಈ ಬಿದಿರು ಕಡಲೆ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ವಾಶ್ ಮಾಡ್ಕೊಂಡ್ಮೇಲೆ ಆ ತೆಗ್ದಿರೋ ಸಿಪ್ಪೆನ ಎಲ್ಲೂ ಹಸುಗಳು ಓಡಾಡೋ ಹತ್ರ ಎಲ್ಲೂ ಹಾಕ್ಬೇಡಿ. ಅದ್ರಲ್ಲೂ ಅದಕ್ಕೆ ಕಬ್ಬಿಣ ಸೋಕದ್ಮೇಲಂತೂ ಹಾಕ್ಬಾರ್ದು, ಅದು ತುಂಬಾ ವಿಷ ಆಗುತ್ತೆ. ಹಾಗಾಗಿ ಮತ್ತೆ ಆದಷ್ಟು ಈ ಸಾಂಬಾರ್ನ ಪ್ರೆಗ್ನೆನ್ಸಿ ಕೊಡ್ಬೇಡಿ. ಪ್ರೆಗ್ನೆಂಟ್ ಇರೋರು ತಿಂದ್ರೆ ಅಬೋರ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಪ್ರೆಗ್ನೆಂಟ್ಗಳಿಗೆ ಸಾಂಬಾರ್ನ ಕೊಡೋದಕ್ಕೆ ಹೋಗ್ಬೇಡಿ.
ನಾನಿಲ್ಲಿ ಈಗ ತಗೊಂಡಿರೋ ತರಕಾರಿ ಹಾಗೆ ಸೊಪ್ಪು ಇದನ್ನೆಲ್ಲ ಹಾಕೊಂಡು ಒಂದು 2-2.5 ಚಂಬಷ್ಟು ನೀರ್ ಹಾಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಉಪ್ಪನ್ನ ಇವಾಗ ನೋಡಿ ಹಾಕೊಳ್ಳಿ, ಯಾಕಂದ್ರೆ ಇದಕ್ಕೆ ತರಕಾರಿಗೆಲ್ಲ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಅಂತ ಹೇಳಿ ನಾನೀಗ ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ. ಆಮೇಲೆ ಸಾಂಬಾರ್ಗೆ ಹಾಕೋತೀನಿ. ಇದನ್ನ ಒಂದು 2 ವಿಷಲ್ ಕೂಗಿಸ್ಕೊಳ್ಳಿ, ಜಾಸ್ತಿ ಕೂಗಿಸ್ಕೊಳಕ್ ಹೋಗ್ಬೇಡಿ. ಈಗ್ಲೇ ಜಾಸ್ತಿ ಬೆಂದೋದ್ರೆ ಮತ್ತೆ ನಾವು ಮಸಾಲೆನ ಬೆರೆಸಿಟ್ಮೇಲೆ ಮತ್ತೆ ಅದು ಜಾಸ್ತಿ ಬೆಂದೋಗುತ್ತೆ. ಹಾಗಾಗಿ ಈಗ ನೋಡ್ತಿರ್ಬೋದು ಸ್ವಲ್ಪ ಬೆಂದಿದೆ, ಇಷ್ಟು ಬೆಂದ್ರೆ ಸಾಕು. ಈಗ ಮತ್ತೆ ನಾನು ಒಂದ್ ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಹಾಗೆ ಒಂದ್ ಸ್ಪೂನ್ನಷ್ಟು ಸಾಸಿವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಬೇಕಾಗುವಷ್ಟು ನೀರ್ ಹಾಕೊಂತಿದೀನಿ. ನೀರ್ ಹಾಕೊಂಡು ಒಂದ್ಸಲಿ ತಿರ್ಗಿಸ್ಕೊಂಡ್ರೆ ಸಾಕು, ಮತ್ತೆ ಕುದಿಯುತ್ತಲ್ಲ. ಹಾಗಾಗಿ ಈಗ ಬೇಯಿಸಿಟ್ಕೊಂಡ್ರೆ ಎಲ್ಲ ತರಕಾರಿನೂ ಅದಕ್ಕೆ ಸೇರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋತಿದ್ದೀನಿ. ನೀರ್ನ ನೋಡಿ ಹಾಕೊಳ್ಳಿ. ಆದಷ್ಟು ಈ ಸಾಂಬಾರ್ ಸ್ವಲ್ಪ ಗಟ್ಟಿ ಇದ್ರೆ ತುಂಬಾ ಚೆನ್ನಾಗಿರುತ್ತೆ, ನಾವು ಚಪಾತಿಗೆಲ್ಲ ತಿನ್ಬೋದು. ಹಾಗಾಗಿ ಆದಷ್ಟು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ ಸಾಂಬಾರು, ಇಲ್ಲ ನೀರಾಗಿ ಇಷ್ಟಪಡೋರು ಸ್ವಲ್ಪ ನೀರ್ನ ಜಾಸ್ತಿ ಹಾಕೊಂಡು ಮಾಡ್ಕೊಳ್ಳಿ. ಬಿದಿರು ಕಳ್ಳಲ್ಲಿ ಪಲ್ಯ ಸಹ ಮಾಡ್ತಾರೆ, ಆದ್ರೆ ನಮ್ಮನೇಲಿ ಯಾವಾಗ್ಲೂ ಇದೇ ರೀತಿ ಸಾಂಬಾರ್ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೆ ಅನ್ನಕ್ಕೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ಸಾಂಬಾರ್ನ ಯಾವಾಗ್ಲೂ ನಮ್ಮನೇಲಿ ನಮ್ಮಮ್ಮನೇ ಮಾಡೋದು. ಇದೇ ಮೊದಲನೇ ಸಲ ನಾನ್ ಮಾಡಿದ್ದು. ತುಂಬಾ ಚೆನ್ನಾಗ್ ಬಂದಿತ್ತು ಸಾಂಬಾರು. ನೀರೆಲ್ಲ ಹಾಕಿ ಬೆರೆಸಿದ್ಮೇಲೆ ಉಪ್ಪನ್ನ ಸ್ವಲ್ಪ ನೋಡಿ ಹಾಕೊಳ್ಳಿ, ಯಾಕಂದ್ರೆ ಮೊದ್ಲೇ ತರಕಾರಿ ಬೇಯಿಸ್ಕೊಳಕ್ಕೂ ಸ್ವಲ್ಪ ಉಪ್ಪು ಹಾಕೊಳ್ಳೋದ್ರಿಂದ ಈಗ ಸ್ವಲ್ಪ ಉಪ್ಪನ್ನ ನೋಡಿ ಹಾಕೊಳ್ಳಿ. ಅದಾದ್ಮೇಲೆ ಈ ರೀತಿ ಚೆನ್ನಾಗಿ ಕುದಿ ಬರೋವರೆಗೂ ಒಂದು 10 ನಿಮಿಷ 15 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಸಾಂಬಾರ್ ಇದು ಚೆನ್ನಾಗಿ ಕುದ್ದಷ್ಟು ಗಟ್ಟಿ ಬರುತ್ತೆ, ಹಾಗೆ ತುಂಬಾ ರುಚಿಯಾಗಿರುತ್ತೆ. ಕುದಿ ಬರೋವಾಗ ನೋಡಿ ಸ್ವಲ್ಪ ತಿರ್ಗಿಸ್ಕೊಂತ ಇರಿ, ಯಾಕಂದ್ರೆ ಎಲ್ಲ ಹೋಗಿ ತಳದಲ್ಲಿ ಕುತ್ಕೊಳ್ಳುತ್ತೆ. ಹಾಗಾಗಿ ಒಂದ್ 2-3 ಸಲ ಈ ರೀತಿ ತಿರ್ಗಿಸ್ಕೊಂತ ಇರಿ. ನೋಡ್ತಿರ್ಬೋದು ಈಗ ಚೆನ್ನಾಗಿ ಕುದ್ದಿದೆ, ಸಾಂಬಾರ್ ರೆಡಿಯಾಗಿದೆ. ಈಗ ಫ್ಲೇಮ್ನ ಆಫ್ ಮಾಡಿ ನಾನು ಇದನ್ನ ಸರ್ವ್ ಮಾಡ್ತಿದ್ದೀನಿ. ನಾನಿಲ್ಲಿ ಮುದ್ದೆ ಮತ್ತೆ ಅನ್ನದ ಜೊತೆ ಸರ್ವ್ ಮಾಡ್ತಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಈ ಸಾಂಬಾರು. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.